ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾಯಾನ. ಕಥಾಯಾನ ಎಂದರೆ ಕಥೆಗಳ ಮೂಲಕ ನಿಮ್ಮೆಲ್ಲರ ಬದುಕನ್ನು ಸುಂದರಗೊಳಿಸಲು ನಾನು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಇವತ್ತಿನ ಕತೆ ಯಾವುದೆಂದರೆ ಭಿಕಾರಿಗಳು, ನಾವು ಭಿಕಾರಿಗಳು. ಈ ಕಥೆಯ ಮೂಲಕ ಇವತ್ತು ನಿಮ್ಮ ಮುಂದೆ ಬಂದಿರುವ ಸ್ನೇಹಿತರೆ, ಒಂದು ವಿಶೇಷ ಸನ್ನಿವೇಶ ಸ್ನೇಹಿತರೆ. ಅದು ಒಂದು ಸಣ್ಣ ಮಂದಿರ. ಅಂದು ಅಲ್ಲಿಗೆ ಒಬ್ಬ ಫಕೀರರೊಬ್ಬರು ಬರ್ತಾರೆ. ಮೇಲು ಧ್ವನಿಯಲ್ಲಿ, ಏ ಪರಮಾತ್ಮ, ಎಲ್ಲವೂ ನಿನ್ನ ಪ್ರೇರಣೆಯಂತೆ ನಡೆಯುತ್ತಿದೆ, ನೀನು ದಯಾಳು, ನಿನಗೆ ಧನ್ಯವಾದಗಳು ಎಂದು ಪ್ರಾರ್ಥಿಸಿಕೊಳ್ತಾರೆ ಸ್ನೇಹಿತರೆ. ಅಲ್ಲಿ ಒಬ್ಬ ಸಿರಿವಂತರು ಪ್ರಾರ್ಥನೆಗೆ ಬಂದಿರ್ತಾರೆ. ಅವರು ಫಕೀರರ ಪ್ರಾರ್ಥನೆಯಿಂದ ಪ್ರಭಾವಿತರಾಗ್ತಾರೆ. ಅವರು ಫಕೀರರ ಬಳಿ ಬಂದು ಒಂದು ಹಣದ ಚೀಲವನ್ನು ತೆಗೆದುಕೊಡ್ತಾರೆ. ಚೀಲದಲ್ಲಿ ಒಂದು ಸಾವಿರ ಚಿನ್ನದ ನಾಣ್ಯಗಳಿವೆ. ನಿಮ್ಮನ್ನು ನೋಡಿದರೆ ಈ ಹಣದ ಸದುಪಯೋಗ ಮಾಡುತ್ತೀರೆಂದು ನಂಬಿಕೆ ಉಂಟಾಗಿದೆ, ದಯವಿಟ್ಟು ಇದನ್ನು ಸ್ವೀಕರಿಸಿ ಅಂತ ಹೇಳ್ತಾರೆ. ಚೀಲವನ್ನು ಕೈಯಲ್ಲಿ ಹಿಡಿದು ಫಕೀರರು, ಧನ್ಯವಾದಗಳು, ಆದರೆ ಇದನ್ನು ಸ್ವೀಕರಿಸುವುದು ಧರ್ಮವೋ ಅಥವಾ ಅಧರ್ಮವೋ ಎಂದು ತಿಳಿಯುತ್ತಿಲ್ಲ. ತಾವು ತೃಪ್ತಿಯಾಗುವಷ್ಟು ಸಿರಿವಂತರೇ ಅಂತ ಕೇಳ್ತಾರೆ. ನಿಮ್ಮ ಬಳಿ ಇನ್ನೂ ಹೆಚ್ಚಿನ ಹಣವಿದೆಯೇ ಎಂದು ಫಕೀರರು ಕೇಳ್ತಾರೆ. ಸಿರಿವಂತರು ಹೆಮ್ಮೆಯಿಂದ, ನಮ್ಮ ಬಳಿ ಇನ್ನೂ ಹಣವಿದೆ, ಆದರೆ ತೃಪ್ತಿಯಾಗುವಷ್ಟು ಇಲ್ಲ ಅಂತ ಶ್ರೀಮಂತರು ಹೇಳ್ತಾರೆ ಸ್ನೇಹಿತರೆ. ಫಕೀರರು, ನಿಮಗೆ ಈಗ ಒಂದು ಸಾವಿರ ಚಿನ್ನದ ನಾಣ್ಯಗಳು ಸಿಕ್ಕರೆ ಸಂತೋಷವಾಗುತ್ತಿದೆಯೇ ಎಂದು ಕೇಳಿದಾಗ ಸಿರಿವಂತರು ಹೇಳ್ತಾರೆ, ಏಕಾಗುವುದಿಲ್ಲ, ಇನ್ನು ಹೆಚ್ಚು ಹೆಚ್ಚು ಹಣ ಗಳಿಸಬೇಕೆಂಬ ಆಸೆ ಇದೆ, ಅದಕ್ಕಾಗಿಯೇ ನಾನು ದಿನ ಇಲ್ಲಿಗೆ ಬಂದು ದೇವರನ್ನ ಇನ್ನೂ ಹೆಚ್ಚಿಗೆ ಹಣ ಕೊಡು ಎಂದು ಬೇಡುತ್ತೇನೆ ಎಂದರು. ಫಕೀರರು, ನೀವು ಪ್ರತಿದಿನವೂ ಬೇಡುತ್ತಲೇ ಇರುತ್ತೀರಾ ಎಂದು ಕೇಳಿದಾಗ ಸಿರಿವಂತರು ಹೇಳ್ತಾರೆ, ನಾನು ಇಲ್ಲಿಗೆ ಬೇಡುವುದಕ್ಕಾಗಿಯೇ ಬರುತ್ತೇನೆ, ಬೇಡುವುದು ಇಲ್ಲದಿದ್ದರೆ ನಾನು ಇಲ್ಲಿಗೇಕೆ ಬರಲಿ ಅಂತ ಹೇಳ್ತಾರೆ. ಫಕೀರರು ತಮ್ಮ ಕೈಯಲ್ಲಿ ಹಿಡಿದಿದ್ದ ಹಣದ ಚೀಲವನ್ನು ಸಿರಿವಂತರಿಗೆ ಹಿಂತಿರುಗಿಸಿ ಕೊಟ್ಟು, ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮ ಹಣವನ್ನು ಸ್ವೀಕರಿಸಲಾರೆ. ಏಕೆಂದರೆ ಒಬ್ಬ ಸಿರಿವಂತ ಮತ್ತೊಬ್ಬ ಭಿಕಾರಿಯಿಂದ ಹಣ ಪಡೆಯುವುದು ಅಧರ್ಮ ಅಂತ ಫಕೀರರು ಹೇಳ್ಬಿಡ್ತಾರೆ. ಫಕೀರರ ಮಾತು ಕೇಳಿ ಸಿರಿವಂತನ ಮುಖ ಸಿಟ್ಟಿನಿಂದ ಕೆಂಪಾಗುತ್ತೆ. ನಿಮ್ಮ ಮಾತಿನ ಅರ್ಥವೇನು? ನೀವು ನಿಮ್ಮನ್ನು ಸಿರಿವಂತರೆಂದು ನನ್ನನ್ನು ಭಿಕ್ಷುಕನೆಂದು ಹೇಗೆ ಕರೆಯುತ್ತೀರಿ ಎಂದು ಗುಡುಗಿದರು. ಫಕೀರರು ಉದ್ರೇಕಗೊಳ್ಳಲಿಲ್ಲ. ನಾನು ಸಿರಿವಂತ, ಏಕೆಂದರೆ ನನಗೆ ಏನು ಕೊಟ್ಟಿದ್ದಾನೋ ಅದರಲ್ಲಿ ನಾನು ತೃಪ್ತನಾಗಿದ್ದೇನೆ. ನಾನು ಎಂದೂ ದೇವರನ್ನು ಇನ್ನೂ ಹೆಚ್ಚಿಗೆ ಕೊಡು ಎಂದು ಬೇಡಿಕೊಳ್ಳುವುದಿಲ್ಲ. ಆದರೆ ನಿಮಗೆ ದೇವರು ಈಗಾಗಲೇ ಬೇಕಾದಷ್ಟು ಕೊಟ್ಟಿದ್ದಾನೆ, ಆದರೂ ನೀವು ತೃಪ್ತರಾಗಿಲ್ಲ. ಇನ್ನೂ ಹೆಚ್ಚಿಗೆ ಕೊಡು ಎಂದು ಬೇಡುವುದಕ್ಕಾಗಿ ನೀವು ಇಲ್ಲಿಗೆ ಬರುತ್ತೀರೆಂದು ನೀವೇ ಹೇಳಿದಿರಾ. ಸದಾ ಬೇಡುವವರು ಭಿಕ್ಷುಕರಲ್ಲದೆ ಮತ್ತೇನು ಅಂತ ಪ್ರಶ್ನಿಸಿದರು ಸ್ನೇಹಿತರೆ. ಅವರ ಮಾತುಗಳನ್ನು ಕುರಿತು ಯೋಚಿಸಿದ ಸಿರಿವಂತ, ನಾನು ಇದುವರೆಗೂ ಒಮ್ಮೆಯೂ ದೇವರಿಗೆ ಧನ್ಯವಾದಗಳನ್ನು ಹೇಳಿಲ್ಲ, ಅವರು ಕೊಟ್ಟಿದ್ದರಲ್ಲಿ ತೃಪ್ತನಾಗಿಲ್ಲ, ಇನ್ನು ಕೊಡು ಎಂದು ಬೇಡುತ್ತಲೇ ಇದ್ದೇನೆ. ಫಕೀರರು ಹೇಳಿದಂತೆ ನಾನು ಭಿಕಾರಿಯೇ ಸರಿ ಎಂದುಕೊಂಡರು ಸ್ನೇಹಿತರೆ. ಈಗ ಆ ಸಿರಿವಂತರನ್ನು ಅವರ ಚಿಂತೆಗೆ ಬಿಟ್ಟು ಬಿಡೋಣ, ನಾವು ನಮ್ಮ ಬಗ್ಗೆ ಚಿಂತಿಸೋಣ ಸ್ನೇಹಿತರೆ. ನಾವು ಭಗವಂತನಿಗೆ ಬೇಡಿಕೆ ಸಲ್ಲಿಸುವುದು ತಪ್ಪಲ್ಲ, ಆದರೆ ಇದುವರೆಗೂ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಒಮ್ಮೆಯೂ ಹೇಳದೆ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅನ್ನುವುದರ ಮುಖಾಂತರ ದೇವರನ್ನು ದೂಷಿಸುವುದು ಎಷ್ಟು ಸರಿ ಎಷ್ಟು ತಪ್ಪು ಸ್ನೇಹಿತರೆ. ಇನ್ನು ಕೊಡು ಇನ್ನು ಕೊಡು ಎಂದು ಸದಾ ಬೇಡುತ್ತಿದ್ದೇವಾದರೆ ನಾವು ಭಿಕಾರಿಗಳಲ್ಲದೆ ಬೇರೇನು ಸ್ನೇಹಿತರೆ? ಅದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ, ನೀವೇ ಯೋಚಿಸಿಕೊಳ್ಳಿ. ಈ ಕಥೆಯನ್ನು ಹೇಳುವ ಮೂಲಕ ನಿಮ್ಮೆಲ್ಲರ ಬಾಳು ಬೆಳಕಾಗಲಿ ಎಂದು ಹಾರೈಸುತ್ತಾ, ನಾಳೆ ನಾನು ಮತ್ತೆ ಇನ್ನೊಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ.